ಮಾದಕ ವಸ್ತುಗಳ ಸೇವನೆಗೊಮ್ಮೆ ಒಳಗಾದರೆ ಅದರಿಂದ ಹೊರಬರುವುದು ಕಷ್ಟ. ಇದು ಮಾನವನ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರಲಿದೆ ಎಂದು ಕಂಪ್ಲಿ ಪೊಲೀಸ್ ಠಾಣೆ ಪಿಎಸ್ಐ ಅವಿನಾಶ್ ಕಾಂಬ್ಳೆ ಹೇಳಿದ್ದಾರೆ. ಕಂಪ್ಲಿ ಪೊಲೀಸ್ ಠಾಣೆ ವತಿಯಿಂದ ನಗರದ ಡಿಎಚ್ಎಸ್ ಪದವಿ ಪೂರ್ವ ಕಾಲೇಜಿನಲ್ಲಿ ಮಾದಕ ವಸ್ತುಗಳಿಂದಾಗುವ ದುಷ್ಪರಿಣಾಮಗಳ ಕುರಿತು ಅರಿವು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಮದ್ಯಪಾನ, ಧೂಮಪಾನದಂತಹ ದುಶ್ಚಟಗಳಿಗೆ ಹದಿಹರೆಯದ ವಯಸ್ಸಿನವರು ಒಳಗಾಗ್ತಾರೆ. ಒಮ್ಮೆ ಮಾದಕ ವಸ್ತುಗಳ ಸೇವನೆಗೆ ಒಳಗಾದರೆ ಅದರಿಂದ ಹೊರಬರುವುದು ತುಂಬಾ ಕಷ್ಟ. ತಂಬಾಕು, ಡ್ರಗ್ಸ್, ಗಾಂಜಾ, ಅಫೀಮು ಮತ್ತಿತರ ಮಾದಕ ವಸ್ತುಗಳಾಗಿವೆ. ಇವುಗಳ ಸೇವನೆಯಿಂದ ಮೆದುಳಿನಲ್ಲಿ ಅಸ್ಪಷ್ಟತೆ ಉಂಟಾಗುತ್ತದೆ. ತನ್ನ ಮೇಲೆ ನಿಯಂತ್ರಣ ಕಳೆದುಕೊಳ್ಳುವ ಪರಿಸ್ಥಿತಿ ನಿರ್ಮಾಣವಾಗುತ್ತದೆ ಎಂಬುದನ್ನು ತಿಳಿ ಹೇಳಬೇಕಿದೆ ಎಂದರು. ಬಿ ಬಸವರಾಜ್ ಮಾತನಾಡಿ, ಕಾಲೇಜು ವಿದ್ಯಾರ್ಥಿಗಳಿಗೆ ತಂಬಾಕು ಸೇವನೆಯಿಂದಾಗುವ ದುಷ್ಪರಿಣಾಮಗಳ ಬಗ್ಗೆ ಮಕ್ಕಳಲ್ಲಿ ಜಾಗೃತಿ ಮೂಡಿಸುವ ಬಗ್ಗೆ ಉಪಯುಕ್ತವಾದ ಮಾರ್ಗದರ್ಶನ ನೀಡಿದರು. ಈ ಸಂದರ್ಭದಲ್ಲಿ ಕಾಲೇಜಿನ ಪ್ರಾಂಶುಪಾಲ ಬಸವರಾಜಸ್ವಾಮಿ, ಪೊಲೀಸ್ ಸಿಬ್ಬಂದಿ ಮುತ್ತುರಾಜ್, ಕಾಲೇಜ್ ಆಡಳಿತ ಅಧಿಕಾರಿ ಡಾಕ್ಟರ್ ಸಂದೀಪ್ ಕುಮಾರ್, ಉಪನ್ಯಾಸಕರಾದ ರಾಘವೇಂದ್ರ ಆರ್, ಸುಭಾನ, ಮೆಹಬೂಬ್ ಬಿ ಹಾಗೂ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ನಾವು ಅವ್ರ ಕೆಳಗಡೆ ಏನಪ್ಪಾ ಅಂದ್ರೆ ಸಬ್ ಇನ್ಸ್ಪೆಕ್ಟರ್ ಅವರು ಕೆಲಸ ಮಾಡ್ತಾರೆ. ಆ ಅವ್ರ ಕೆಳಗಡೆ ಏನಪ್ಪಾ ಅಂದ್ರೆ ಎ ಎಸ್ ಅವ್ರು ಕೆಲಸ ಮಾಡ್ತಾರೆ. ಆಮೇಲೆ ಹೆಡ್ ಕಾನ್ಸ್ಟೇಬಲ್ಸ್, ಪೊಲೀಸ್ ಕಾನ್ಸ್ಟೇಬಲ್ಸ್ ಅಂತ ಒಂದು ಟೀಮ್ ಇರ್ತದೆ, ಒಂದು ಒಗ್ಗೂಟ ಇದು, ಟೀಮ್ ವರ್ಕ್ ಇದು. ಹಾ ನಮ್ದು ಏನಪ್ಪಾ ಅಂದ್ರೆ ಈ ಅಪರಾಧಗಳೇನಪ್ಪಾ ಅಂದ್ರೆ ತಡೆಗಟ್ಟುವಿಕೆ. ಹಾ ಆಮೇಲೆ ಅಪರಾಧಗಳು ಏನಪ್ಪಾ ಅಂದ್ರೆ ಆಗ್ಲಾರ್ದ ನಡ್ಕೋಬೇಕು. ಅಪರಾಧ ಅಪರಾಧ ಆದ್ರೆ ಏನಪ್ಪಾ ಅಂದ್ರೆ ಎಫ್ I R ತಗೊಂಡ್ ಅದರಿಂದ ಏನಪ್ಪಾ ಇನ್ವೆಸ್ಟಿಗೇಷನ್ ಮಾಡ್ಬೇಕಾಗತ್ತೆ. ಹ್ಮ್ ಹೌದಲ್ಲ? ಜೊತೆಗೆ ಏನಪ್ಪಾ ಅಂದ್ರೆ ಈಗ ಫಾರ್ ಎಕ್ಸಾಂಪಲ್ ಏನಪ್ಪಾ ಅಂದ್ರೆ ಈ ಠಾಣೆಯಲ್ಲಿ ಡೇ ಟು ಡೇ ಬಹಳಷ್ಟು ಏನಪ್ಪಾ ಅಂದ್ರೆ ಕೇಸ್ಗಳು ಬರ್ತಾ ಇದಾವೆ, ಪ್ರಕರಣ ಬರ್ತಾ ಇರ್ತವೆ. ಸೊ ಒಂದು ಪ್ರಕರಣ ಇನ್ನೊಂದು ಪ್ರಕರಣದಿಂದ ಬಹಳಷ್ಟು ಭಿನ್ನವಾಗಿರ್ತದೆ. ಒಂದೇ ಪ್ರಕರಣ ಸೇಮ್ ಇರಲ್ಲ, ಡಿಫ್ರೆಂಟ್ ಡಿಫ್ರೆಂಟ್ ಇರ್ತದೆ ಪ್ರಕರಣಗಳೆಲ್ಲ. ಈಗ ಎಕ್ಸಾಂಪಲ್ ನಿಮ್ಗೆ ಏನಪ್ಪಾ ಅಂದ್ರೆ ಹೇಳ್ಬೇಕಂದ್ರೆ ಆ ಮೊನ್ನೆ ಒಂದು ಕೆರೆ ಹತ್ರ ಆ, ಮೇ ಹದಿನೈದಕ್ಕೆ ರಾತ್ರಿ ಒಂದು ಕೊಲೆ ಆಗಿತ್ತು. ಕೆರೆ ಸಮಾಪನ ಕೆರೆ ಹತ್ರ ಒಂದು ಕೊಲೆ ಆಗಿತ್ತು. ಅದಕ್ಕೆ ಮೇನ್ ಕಾರಣ ಅಂದ್ರೆ ಇದೇ ಗಾಂಜಾ ಹೊಡೆಯೋದು. ಗಾಂಜಾ ಹೊಡೆದು ಆತ ಅಮಲಿನಲ್ಲಿ ಏನಪ್ಪಾ ಅಂದ್ರೆ ಆ, ಮನುಷ್ಯ ಏನಾಗ್ತಂದ್ರೆ ಬಾಡಿ ಮತ್ತೆ ಏನಪ್ಪಾ ಅಂದ್ರೆ ಸಮತೋಲ ಕಳ್ಕೊಂಡ್ಬಿಡ್ತಾನೆ. ಏನ್ ಮಾಡ್ತಿದ್ರೆ ಅಂದ್ರೆ ಅರಿವು ಇರಲ್ಲ ಕರೆಕ್ಟ್ ಗಾಂಜಾ ಸೇರಿದ ಮೇಲೆ. ಸೊ ಅಂತ ಸಡನ್ ಪ್ರೊವೋಕ್ ಏನಪ್ಪಾ ಅಂದ್ರೆ ಕಲ್ ತಗೊಂಡ್ ಹೊಡೆದ ಏನಪ್ಪಾ ಅಂದ್ರೆ ಕೊಲೆ ಮಾಡಿ ಓಡಿ ಹೋಗಿದ್ದು ಘಟನೆ ಆಗಿದೆ, ಕರೆಕ್ಟಾ? ಸೊ ಅದಕ್ಕೆ ಸಂಬಂಧಪಟ್ಟಂತೆ ನಾವ್ ಏನಪ್ಪಾ ಅಂದ್ರೆ ಎಫ್ I R ತಗೊಂತೀವಿ, ಆಮೇಲೆ ಇನ್ವೆಸ್ಟಿಗೇಷನ್ ಮಾಡ್ತೀವಿ. ತಿಂಗಳಗಟ್ಟಲೆ tower dump, location, mobile numbers, I M E numbers, ಆಮೇಲೆ ಸತ್ತ ಒಂದೆಲ್ಲ ಡೀಟೇಲ್ಸ್ ತಗೋತೀವಿ. ಪ್ರತಿಯೊಂದು ಏನಪ್ಪಾ ಅಂದ್ರೆ ತ್ರೀ ಸಿಕ್ಸ್ಟಿ ಆಂಗಲ್ ಇಂದನೂ ಎಲ್ಲ ತನಿಖೆ ಮಾಡಿ ಕೊನೆಗೆ ಏನಪ್ಪಾ ಅಂದ್ರೆ ಅಪರಾಧನ ಆ, ಹಿಡಿತೀವಿ. ಅದು ಒಳ್ಳೆ ಟಾಸ್ಕ್ ನಮ್ಗೆ. ಚೆನ್ನಾಗಿ ಹಿಡಿದು ಏನಪ್ಪಾ ಅಂದ್ರೆ ಅದನ್ನ ನಮ್ಮ ಕೇಸಿ ಮುಂದಿನ ಪ್ರೊಸೀಜರ್ ಮಾಡ್ತೀವಿ. ಸೊ ಹಿಂಗಿರ್ತದೆ. ಸೊ ಅಪರಾಧ ಏನಪ್ಪಾ ಅಂದ್ರೆ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ ಬರ್ತದೆ. ಸೊ ಏನಪ್ಪಾ ಅಂದ್ರೆ ಅಪರಾಧ ಆಗ್ಲಿಕ್ಕೆ ಹಾ ಆ ನಿಜವಾದ ಅಥವಾ ಮೇನ್ ಕಾರಣ ಏನಪ್ಪಾ ಅಂದ್ರೆ ಈ ಮನುಷ್ಯ ಏನಪ್ಪಾ ಅಂದ್ರೆ ತನ್ನ ಏನಪ್ಪಾ ಅಂದ್ರೆ ಆ, ಯಾವ ತರ ಇರ್ತಾನೆ, ತನ್ನ ಸಹಸಂಗತಿ ಹೆಂಗಿರ್ತದೆ, ಅಥವಾ ಆತ ಏನಪ್ಪಾ ಅಂದ್ರ ಆ ಕೆಟ್ಟದನ್ನ ಏನಪ್ಪಾ ಅಂದ್ರೆ ಹೆಂಗೆ ಯೋಚನೆ ಮಾಡ್ತಾನೆ, ಅಥವಾ ತಾನ ಏನಪ್ಪಾ ಅಂದ್ರೆ ಆ, ಈ ಫ್ರೆಂಡ್ಸ್ ಜೊತೆ ಕೂಡಿ ನೋಡಿ ಆ ದಿನ ಕುಡಿದು ಕುಡಿದ ನಶೆಯಲ್ಲಿನ ಗಾಂಜಾ ನಶೆಯಲ್ಲಿ ಫ್ರೆಂಡ್ಸ್ ಜೊತೆ ಕೂಡಿ ಫ್ರೆಂಡ್ಸ್ ಹೇಳಿದಕ್ಕೆ ಹೇಳಿದ್ಮೇಲೆ ಇವನು ಜಗಳ ಮಾಡಿ ಆ ತರ ಆಗ್ತಿದೆ. ಸೊ ದಯವಿಟ್ಟು ಏನಪ್ಪಾ ಅಂದ್ರೆ ಆ, ಇದು ಹೇಳಕ್ ಬರ್ತೇನೆ ಏನಪ್ಪಾ ಅಂದ್ರೆ, ಈ ಮಾದಕ ವಸ್ತುಗಳನ್ನ ಏನಪ್ಪಾ ಅಂದ್ರೆ ಅವಾಯ್ಡ್ ಮಾಡ್ಕೋಬೇಕು ಯಾವುದೇ ಕಾರಣಕ್ಕೆ. ಏನಪ್ಪಾ ಅಂದ್ರೆ, ಈ ಕಾಲೇಜ್ನಲ್ಲಿ ಇದ್ರೆ ನೀವು ಆಲ್ಮೋಸ್ಟ್ ಏನ್ ಮಾಡ್ತೀರ ಅಂದ್ರೆ ಸಿಗರೇಟ್ ಸೇದ್ತೀರ. ಸಿಗರೇಟ್ ಸೇದೋದು ತಡೆ ಸೇದ್ಬಾರ್ದು. ತಂಬಾಕು ಏನಪ್ಪಾ ಅಂದ್ರೆ ಅದನ್ನ ತಗೋಬಾರ್ದು, ತಿನ್ಬಾರ್ದು. ಹ್ಮ್ ಸೊ ಏನಪ್ಪಾ ಅಂದ್ರೆ ಈ ಮಾದಕ ವಸ್ತುಗಳು, ಹೌದಿಲ್ಲ? ಸೊ ಅದ್ರಿಂದ ಏನಪ್ಪಾ ಅಂದ್ರೆ ಈ ತಂಬಾಕು ಅಂದ್ರೆ ನೀವು ಎಲ್ಲಾ ಟಿವಿ ನೋಡ್ತಾ ಇರ್ತೀರಾ. ಹಾ, ತಂಬಾಕು ತಿಂದ್ರೆ ಜಾಸ್ತಿ ಏನಪ್ಪಾ ಅಂದ್ರೆ ಕ್ಯಾನ್ಸರ್ ಆಗ್ತಾ ಆಗೋ ಚಾನ್ಸಸ್ ಇರ್ತದೆ. ಆಮೇಲೆ ಸಿಗರೇಟ್ ಸೇದಿದ್ರೆ ಏನಪ್ಪಾ ಅಂದ್ರೆ ಲಂಗ್ಸ್ ಎಲ್ಲ ಅಂದ್ರೆ ಡ್ಯಾಮೇಜ್ ಆಗುತ್ತೆ, ಹೌದಿಲ್ಲ? ಹಂಗೆ ಈ ಮಾದಕ ವಸ್ತುಗಳು ಏನಪ್ಪಾ ಅಂದ್ರೆ ವೆರೈಟಿ ವೆರೈಟಿ ಬರ್ತದೆ ಮಾದಕ ವಸ್ತುಗಳು. ಹಾ, ಈಗ ನೋಡಿದ್ರೆ ಟಿವಿಲಿ ಕೋಕೈನ್ ಬರ್ತದೆ, ಕೋಕೈನ್, ಹಿರೈನ್ ಬರ್ತದೆ, ಆಮೇಲೆ ಮಾರ್ಫಿನ್ ಬರ್ತದೆ, ಕೆಟಾಮಿನ್ ಬರ್ತದೆ, ಪ್ರತಿಯೊಂದು ವೆರೈಟಿ ವೆರೈಟಿ ಬರ್ತದೆ. ಈ ಫಾರ್ ಎಕ್ಸಾಂಪಲ್ ಏನಪ್ಪಾ ಅಂದ್ರೆ ನಮ್ಮಲ್ಲಿ ಏನಪ್ಪಾ ಅಂದ್ರೆ ಈಗ ಕ್ಯಾನಬೀಸ್ ಅಂದ್ರೆ ಗಾಂಜಾ, ಗಾಂಜಾ ನಮ್ ಕಡೆ ಜಾಸ್ತಿ ಬೆಳೆಸ್ತಾರೆ. ಆ ಕಡೆ ಅಫ್ಘಾನಿಸ್ತಾನ ಆ ಕಡೆ ಹೋದ್ರೆ ಏನಪ್ಪಾ ಅಂದ್ರೆ ಈ.